ಸೌಜನ್ಯ ಮಾವ ವಿಠಲ್ ಗೌಡನಿಗೆ ರಿಲೀಫ್ ಸಿಕ್ಕಿದೆ. ತಾತ್ಕಾಲಿಕ ರಿಲೀಫ್ ಅನ್ನ ಕೊಟ್ಟಿರುವಂತದ್ದು S I T ಅಧಿಕಾರಿಗಳು. ಮುಂದಿನ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಲಾಗಿದೆ. ನಿನ್ನೆ ವಿಠಲ್ ಗೌಡನ ವಿಚಾರಣೆಯನ್ನ ಮಾಡಿದ S I T ವಿಚಾರಣೆಯ ವೇಳೆ ಬಂಧನ ಮಾಡ್ತಾರೆ ಎನ್ನಲಾಗಿತ್ತು. ಆದ್ರೆ ಬಂಧನ ಮಾಡದೆ ಮತ್ತೆ ವಿಚಾರಣೆಗೆ ಬರೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ನೋಡಿ, ನಿನ್ನೆ ವಿಠಲ್ ಗೌಡನನ್ನ S I T ಅಧಿಕಾರಿಗಳು ವಿಚಾರಣೆ ಮಾಡಿದ್ರು. ವಿಚಾರಣೆ ವೇಳೆ ಬಂಧನ ಮಾಡಬಹುದು ಅಂತ ಕೂಡ ಹೇಳಲಾಗ್ತಾ ಇತ್ತು. ಈ ಪ್ರಕರಣದ ರೂವಾರಿಯೇ ಈ ವಿಠಲ್ ಗೌಡ ನಾನು ಅನುಮಾನ ಹುಟ್ಕೊಂಡಿತ್ತು. ಯಾಕಂದ್ರೆ ಬುರುಡೆನೇ ಈ ಪ್ರಕರಣದ ಮೂಲ. ಈ ಬುರುಡೆ ತಂದ್ಕೊಟ್ಟಿದ್ದೆ ವಿಠಲ್ ಗೌಡ ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಹಾಗಾಗಿ ಈತನನ್ನ ತನಿಖೆಗೊಳಪಡಿಸಕ್ಕೆ ವಶಕ್ಕೆ ಪಡ್ಕೊಳ್ತಾರೆ ಏನು ಅಂತ ಭಾವಿಸಲಾಗಿತ್ತು. ಚಿನ್ನಯ್ಯನನ್ನ ಈ ಬುರುಡೆ ಗ್ಯಾಂಗಿಗೆ ಪರಿಚಯಿಸಿದ್ದು ಕೂಡ ಇದೇ ವಿಠಲ್ ಗೌಡ ಅಂತ ಹೇಳಲಾಗ್ತಾ ಇತ್ತು. ವಿಠಲ್ ಗೌಡನಿಗೆ ಚಿನ್ನಯ್ಯ ಮೊದ್ಲಿಂದನೂ ಗೊತ್ತಿತ್ತು, ಆತನೇ ಕರೆಸ್ಕೊಂಡಿದ್ದು ಈ ಎಲ್ಲ ಪ್ಲಾನಿಗೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ತೆರೆಮರೆಯಲ್ಲಿ ನಿಂತು ಎಲ್ಲಾ ಕೆಲಸವನ್ನ ಮಾಡ್ಲಾಗ್ತಿದೆ ಅಂತ ಹೇಳಲಾಗ್ತಾ ಇತ್ತು. ಆ ಕಾರಣಕ್ಕಾಗಿ ವಿಠಲ್ ಗೌಡನನ್ನ ವಶಕ್ಕೆ ಪಡೆದುಕೊಳ್ಳಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಬಟ್ ಈಗ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ವಿಚಾರಣೆ ಮಾಡಿ ಕಳಿಸಿದ್ದಾರೆ. ಯಾವಾಗ ಬೇಕಾದ್ರೂ ನಾವು ಕರಿತೀವಿ, ಯಾವಾಗ್ಲೇ ಕರೆದ್ರೂ ಬರ್ಬೇಕು ಅನ್ನುವಂಥ ಸೂಚನೆಯನ್ನ ನೀಡಲಾಗಿದೆ. ವಿಚಾರಣೆ ವೇಳೆ ಬಂಧನ ಮಾಡ್ತಾರೆ ಅಂತ ಹೇಳಲಾಗಿತ್ತು, ಆದ್ರೆ ವಿಚಾರಣೆಯನ್ನ ಮಾಡಿ ಕಳಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿಠಲ್ ಗೌಡ ಏನೇನು ಉತ್ತರ ಕೊಟ್ಟಿದ್ದಾರೆ, ಯಾವೆಲ್ಲ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ, ಈಗಾಗ್ಲೇ ತನ್ನ ಸಂಬಂಧಿಕರ ಕೆಲವರ ಹೆಸರನ್ನ ಹೇಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಬೇರೆ ಬೇರೆ ಹೊಸಬರ ಹೆಸರನ್ನ ಈ ಪ್ರಕರಣದಲ್ಲಿ ಹೇಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಅವರೆಲ್ಲ ಯಾರು, ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಅವ್ರಿಗೂ ಈ ಪ್ರಕರಣಕ್ಕೂ ಏನ್ ಸಂಬಂಧ, ಯಾರ್ಯಾರು ಏನೇನ್ ಪಾತ್ರ ವಹಿಸಿದ್ರು, ಯಾರ ಪಾತ್ರ ಪ್ರಮುಖವಾದಂಥ ಪಾತ್ರ, ಪಾತ್ರ ಹುಟ್ಟಾಕಿದ್ಯಾರು, ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಚಿನ್ನಯ್ಯನನ್ನ ಬುರುಡೆ ಗ್ಯಾಂಗಿಗೆ ಪರಿಚಯಿಸಿದ್ದ ವಿಠಲ್ ಗೌಡ, ಚಿನ್ನಯ್ಯನಿಂದಲೇ ಬುರುಡೆ ಕತೆ ಶುರು ಮಾಡಿದ್ದ ವಿಠಲ್ ಗೌಡ, ವಿಚಾರಣೆ ವೇಳೆ ಎಲ್ಲ ಸತ್ಯವನ್ನ ಬಾಯ್ಬಿಟ್ಟಿದ್ದ ಚಿನ್ನಯ್ಯ, ಎರಡು ವರ್ಷಗಳ ಹಿಂದೆ ವಾಪಸ್ ಉಜಿರೆಗೆ ಬಂದಿದ್ದ ಚಿನ್ನಯ್ಯ, ಈ ವೇಳೆ ವಿಠಲಗೌಡನ ಕಣ್ಣಿಗೆ ಬಿದ್ದಿದ್ದ ಚಿನ್ನಯ್ಯ, ಚಿನ್ನಯ್ಯನನ್ನ ಗ್ಯಾಂಗ್ಗೆ ಪರಿಚಯಿಸಿದ್ದ ವಿಠಲ್ ಗೌಡ ಬಳಿಕ ಜಂಟಿಯಾಗಿ ಷಡ್ಯಂತ್ರದ ಪ್ಲಾನ್ ಮಾಡಿದ್ದ ಈ ಗ್ಯಾಂಗ್. ನೋಡಿ, ಎಲ್ಲಿಂದ ಎಲ್ಲಿಗೆ ಹೋಯ್ತು, ಯಾರು ಯಾರಿಗೆ ಪರಿಚಯ ಮಾಡಿದ್ರು, ಹೇಗೆ ಈ ಟ್ರ್ಯಾಕ್ ಓಡ್ತು ಅನ್ನೋದು ಈಗ ವಿಚಾರಣಾ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಬಯಲಿಗೆ ಬರ್ತಾ ಇದೆ. ವಿಚಾರಣಾ ಸಂದರ್ಭದಲ್ಲಿ ಚಿನ್ನಯ್ಯ ಪ್ರತಿ ಒಂದನ್ನು ಹೇಳಿದ್ದ. ತಾನು ಎಲ್ಲಿದ್ದ, ತನಗೆ ಯಾರು ಫೋನ್ ಮಾಡಿದ್ರು, ತನ್ನನ್ನು ಯಾರು ಇಲ್ಲಿ ಕರೆಸ್ಕೊಂಡ್ರು, ಆಮೇಲೆ ಯಾರು ಯಾರನ್ನ ಕಾಂಟ್ಯಾಕ್ಟ್ ಮಾಡಿಸಿದ್ರು, ಭೇಟಿ ಮಾಡಿಸಿದ್ರು, ಅಲ್ಲಿಂದ ಎಲ್ಲೆಲ್ಲಿಗೆ ಹೋದ್ರು, ಎಲ್ಲೆಲ್ಲಿ ಮಾತುಕತೆ ಮಾಡಿದ್ರು, ಎಲ್ಲೆಲ್ಲಿ ಚರ್ಚೆ ಮಾಡಿದ್ರು, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಪ್ರತಿ ಒಂದನ್ನು ಕೂಡ ಚಿನ್ನಯ್ಯ ಹೇಳಿರೋದು. ಚಿನ್ನಯ್ಯ ಹೇಳಿಕೆ ಆಧಾರದ ಮೇಲೇನೆ ವಿಠಲ್ ಗೌಡನನ್ನ ವಿಚಾರಣೆಗೆ ಬರುವಂತೆ ಸೂಚಿಸಿದ್ದು ವಿಚಾರಣೆ ಮಾಡಿದ್ದಾರೆ. ಎರಡು ದಿನ ವಿಚಾರಣೆಯನ್ನ ಮಾಡಿ ಕಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಮತ್ತೆ ಕರೆದಾಗ ಬರಬೇಕು ಅಂತಾನೂ ಹೇಳಿದ್ದಾರೆ. ಅಲ್ಲಿಗೆ ಇದು ತಾತ್ಕಾಲಿಕ ರಿಲೀಫ್, ಫುಲ್ ರಿಲೀಫ್ ಅಲ್ಲ, ತಾತ್ಕಾಲಿಕ.
ಯಾವಾಗ ಬೇಕಾದರೂ ಕರಿಬೋದು, ಯಾವಾಗ ಬೇಕಾದರೂ ವಶಕ್ಕೆ ಪಡ್ಕೊಳ್ಬೋದು. ಈ ಪ್ರಕರಣದಲ್ಲಿ ಇನ್ನೂ ಕೆಲವರ ಹೆಸರು ಹೊರಗೆ ಬಂದಿದೆ ಅಂತ ಹೇಳಲಾಗ್ತಿದೆ. ಆ ಕೆಲವರು ಯಾರು, ಅವ್ರ ಹಿನ್ನೆಲೆ ಏನು, ಎಲ್ಲವೂ ಕೂಡ ಗೊತ್ತಾಗಬೇಕಾಗತ್ತೆ. ವಿಚಾರಣಾ ಸಂದರ್ಭದಲ್ಲಿ ಚಿನ್ನಯ್ಯ ಹೇಳಿದ ಸ್ಟೇಟ್ಮೆಂಟ್ ಆಧಾರದ ಮೇಲೆ ವಿಠಲ್ ಗೌಡನನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಚಿನ್ನಯ್ಯಗೂ ವಿಠಲ್ ಗೌಡನಿಗೂ ಮೊದಲಿನಿಂದ ಆಪ್ತತೆ ಇತ್ತಂತೆ, ಸ್ನೇಹವಿತ್ತಂತೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಬ್ರು ಒಟ್ಟಿಗೆ ಕೆಲಸ ಮಾಡ್ಕೊಂಡಿದ್ರಂತೆ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಚಿನ್ನಯ್ಯನನ್ನ ವಿಠಲ್ ಗೌಡ.